Welcome back. ಇನ್ನು ಭಾರತ ಮತ್ತು ಪಾಕ್ ರೀತಿ ಇರಾನ್ ಮತ್ತು ಇಸ್ರೇಲ್ ಮಧ್ಯೆ ಸಂಧಾನ ಮಾಡೋದಾಗಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿಕೆಯನ್ನ ಕೂಡ ನೀಡ್ತಾ ಇದ್ದಾರೆ. ಭಾರತ ಮತ್ತು ಪಾಕ್ ರೀತಿ ಇರಾನ್ ಮತ್ತು ಇಸ್ರೇಲ್ ಮಧ್ಯೆ ಸಂಧಾನವನ್ನ ಮಾಡ್ತೀನಿ, ಯುದ್ಧವನ್ನ ನಿಲ್ಲಿಸ್ತೀನಿ ಅಂತ ಟ್ರಂಪ್ ಮತ್ತೆ ಓವರ್ ಬಿಲ್ಡಪ್ ಅನ್ನ ಕೊಟ್ಟಿರುವಂತದ್ದು. ಶೀಘ್ರದಲ್ಲೇ ಎರಡು ದೇಶಗಳ ಒಂದು ಕದನ ವಿರಾಮ ಮಾಡಿಕೊಳ್ಳಲಿದೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ಕುರಿತಂತೆ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಇಸ್ರೇಲ್ ಮತ್ತು ಇರಾನ್ ಜೊತೆಯೂ ಕೂಡ ಸಂಧಾನವನ್ನ ಮಾಡಿಸ್ತೇನೆ, ಅಮೆರಿಕದ ಜೊತೆಗಿನ ವ್ಯಾಪಾರ ಸಂಬಂಧವನ್ನ ಬಳಸಿ ಸಂಧಾನವನ್ನ ಮಾಡಿಸ್ತೇನೆ. ಅದೇ ರೀತಿ ಇರಾನ್ ಮತ್ತೆ ಇಸ್ರೇಲ್ ಮಧ್ಯಸ್ಥಿಕೆಯನ್ನ ಮಾಡ್ತೇವೆ. ಮತ್ತೆ ಭಾರತ ಮತ್ತು ಪಾಕ್ ಕದನ ವಿರಾಮ ಪ್ರಸ್ತಾಪಿಸಿದಂತಹ ಟ್ರಂಪ್ ನೋಡಿ, ಹೋದಲ್ಲಿ ಬಂದಲ್ಲಿ ಎಲ್ಲಾ ಕಡೆ ಕೂಡ ಎಲ್ಲಾ ರಾಷ್ಟ್ರಕ್ಕೆ ಯಾವ ರಾಷ್ಟ್ರಕ್ಕೆ ಭೇಟಿಯನ್ನ ನೀಡ್ತಾರೋ ಆ ರಾಷ್ಟ್ರದ ನಾಯಕರ ಜೊತೆ ನಾನು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಒಂದು ವಾತಾವರಣ ಇತ್ತು, ಆ ಒಂದು ವಾತಾವರಣವನ್ನ ನಾನು ಸಂಧಾನ ಮಾಡಿದೆ, ನಾನು ನಿಲ್ಲಿಸಿದೆ ಎನ್ನುವಂತಹ ಒಂದು ಕಾರ್ಡನ್ನ ಬಳಕೆ ಮಾಡ್ತಾ ಇದ್ದಾರೆ. ಇದನ್ನ ಓವರ್ ಬಿಲ್ಡಪ್ ಅಂತಾನೆ ಕರಿಬಹುದು. ಅದೇ ರೀತಿಯಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಹೇಗೆ ಸಂಧಾನವನ್ನ ಮಾಡಿದ್ನೋ, ಇಸ್ರೇಲ್ ಮತ್ತೆ ಇರಾನ್ ನಡುವೆಯೂ ಕೂಡ ನಾನೇ ಸಂಧಾನ ಮಾಡ್ತೀನಿ. ಅದನ್ನ ಯಾವ ರೀತಿ ಯಾವ ಕಾರ್ಡ್ ಪ್ಲೇ ಮಾಡಬೇಕು ಅಂತಂದ್ರೆ ವ್ಯಾಪಾರ ವಹಿವಾಟು ಈ ಒಂದು ಕಾರ್ಡನ್ನ ಪ್ಲೇ ಮಾಡಿಬಿಟ್ಟು ನಾನು ಅವರಿಬ್ಬರ ಒಂದು ಸಂಧಾನವನ್ನ ಮಾಡ್ತೀನಿ ಅಂತ ಮತ್ತೆ ಇಲ್ಲಿ ಭಾರತ ಮತ್ತು ಪಾಕ್ ಕದನ ವಿರಾಮವನ್ನ ಪ್ರಸ್ತಾಪ ಮಾಡಿದ್ದಾರೆ. ನಿಜಕ್ಕೂ ಕೂಡ ಇದನ್ನ ಬಿಲ್ಡಪ್ ಅಂತ ಅನ್ನಲ್ಲ, ಓವರ್ ಬಿಲ್ಡಪ್ ಅಂತ ಕರೀತಾರೆ. ನೋಡಿ, ಇರಾನ್ ಮತ್ತೆ ಇಸ್ರೇಲ್ ಸಂಘರ್ಷ ಮೂರನೇ ದಿನಕ್ಕೆ ಕೂಡ ಕಾಲಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅಪ್ಡೇಟ್ಸ್ಗಳು ಕೂಡ ಸಿಗ್ತಾ ಇರುವಂತದ್ದು. ಆದ್ರೆ ಈ ಮಧ್ಯೆ ಡೊನಾಲ್ಡ್ ಟ್ರಂಪ್ ಮತ್ತೆ ಮತ್ತೆ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಇಸ್ರೇಲ್ ಮತ್ತು ಇರಾನ್ ನಡುವೆ ಮುಂದುವರಿದ ಸಂಘರ್ಷ. ಇರಾನ್ನಲ್ಲಿ ಇವರಿಗೆ ಇನ್ನೂರ ಇಪ್ಪತ್ತೆರಡಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ, ಮುನ್ನೂರಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ನಿರಂತರವಾಗಿ ಇಸ್ರೇಲ್ನಿಂದ ಏರ್ ಸ್ಟ್ರೈಕ್ ಹಾಕ್ತಾನೆ ಇದೆ, ಕ್ಷಿಪಣಿಗಳ ಒಂದು ದಾಳಿ ಮಾಡ್ತಾ ಇದೆ. ಇರಾನ್ನ ಸೇನಾ ನೆಲೆ ಆಗಿರಬಹುದು, ತೈಲ ಘಟಕದ ಮೇಲೂ ಕೂಡ ದಾಳಿಯನ್ನ ಮಾಡ್ತಾ ಇದೆ ಇಸ್ರೇಲ್. ರಾಜಧಾನಿ ತೆಹ್ರಾನ್ ಗುರಿಯಾಗಿಸಿಕೊಂಡು ಅಟ್ಯಾಕ್ ಅನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಇದರ ಮಧ್ಯೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೆ ಅದೇ ರಾಗ ಆಡ್ತಾ ಇದ್ದಾರೆ, ಮತ್ತದೇ ರಾಗವನ್ನ ಎಳಿತಾ ಇರುವಂತದ್ದು. ನೋಡಿ, ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಶಾಂತಿಯನ್ನ ನೆಲೆಸಿದಂತಹ ರೀತಿಯಲ್ಲೇ ಇಸ್ರೇಲ್ ಮತ್ತು ಇರಾನ್ ನಡುವೆ ಶಾಂತಿಯನ್ನ ತರಬಹುದು ಅಂತ ಹೇಳ್ಕೊಂಡಿದ್ದಾರೆ. ಇರಾನ್ ಮತ್ತು ಇಸ್ರೇಲ್ ಒಪ್ಪಂದ ಮಾಡ್ಕೊಳ್ಬೇಕು, ನಾನು ಭಾರತ ಮತ್ತು ಪಾಕಿಸ್ತಾನವನ್ನ ಮಾಡಿದಂತೆ ಒಪ್ಪಂದ ಮಾಡಿಸ್ತೇನೆ ಇವರಿಬ್ಬರ ಮಧ್ಯೆ, ನೀವೇನಾದ್ರೂ ಯುದ್ಧವನ್ನ ಮುಂದುವರ್ಸಿದ್ರೆ ನಾವು ವ್ಯಾಪಾರ ವಹಿವಾಟವನ್ನ ನಿಲ್ಲಿಸ್ತೇವೆ ಎನ್ನುವಂತಹ ಒಂದು ಕಾರ್ಡ್ ಪ್ಲೇ ಮಾಡ್ತೀನಿ ಎನ್ನುವ ಬಗ್ಗೆ ಇಲ್ಲಿ ಹೇಳ್ಕೊಂಡಿರುವಂಥದ್ದು. ಎಸ್, ಆದ್ರೆ ಈಗ ವಿವೇಕ ಬಳಸಿ ಯುದ್ಧವನ್ನ ನಿಲ್ಲಿಸ್ತೇನೆ ಎನ್ನುವಂತಹ ಮಾತುಗಳನ್ನ ಕೂಡ ಆಡಿದ್ದಾರೆ. ಆದ್ರೆ ಅದು ವಿವೇಕನ ಅವಿವೇಕನ ಒಂದು ಗೊತ್ತಾಗ್ತಾ ಇಲ್ಲ. ಇನ್ನ ಇಸ್ರೇಲ್ ಮತ್ತು ಇರಾನ್ ನಡುವೆ ಶೀಘ್ರದಲ್ಲೇ ಶಾಂತಿ ನೆಲೆಸುತ್ತೆ, ದೂರವಾಣಿ ಮೂಲಕ ಮತ್ತು ಸಭೆಗಳ ಮೂಲಕ ಚರ್ಚೆ ನಡೀತಾ ಇದೆ ಅಂತ ಟ್ರಂಪ್ ಹೇಳಿಕೆಯನ್ನ ಕೂಡ ನೀಡಿರುವಂತದ್ದು. ಎಸ್, ಟ್ರಂಪ್ ಅವರ ಈ ಹೇಳಿಕೆ ಎಷ್ಟು ನಿಜವಾಗುತ್ತೆ, ಎಷ್ಟು ಸತ್ಯವಾಗುತ್ತೆ, ಸತ್ಯಾಸತ್ಯತೆಗಳಿದೆ ಕಾದ್ ನೋಡ್ಬೇಕಾಗಿದೆ.
ಅದರ ಜೊತೆಗೆ ಇರಾನ್ ವಿದೇಶಾಂಗ ಸಚಿವಾಲಯದಿಂದ ಸಚಿವಾಲಯದ ಒಂದು ಕಟ್ಟಡವನ್ನ ಕೂಡ ಉಡೀಸ್ ಮಾಡಲಾಗಿರುವಂತದ್ದು ಇಸ್ರೇಲ್. ಇನ್ನ ಇಸ್ರೇಲ್ ರಣಭೀಕರ ದಾಳಿಯಲ್ಲೂ ಕೂಡ ಹಲವರು ಸಾವನ್ನಪ್ಪಿದ್ದಾರೆ. ರಾಜಧಾನಿ ಟೆಹರಾನ್ನಲ್ಲಿನ ಒಂದು ವಿದೇಶಾಂಗ ಸಚಿವಾಲಯ ಉಡೀಸಾಗಿದೆ. ಸಚಿವಾಲಯದ ಸಿಬ್ಬಂದಿ ಸೇರಿದಂತೆ ಅನೇಕ ಜನರಿಗೆ ಗಾಯಗಳಾಗಿರುವಂಥದ್ದು. ಇರಾನ್ ವಿದೇಶಾಂಗ ಸಚಿವಾಲಯವನ್ನ ಇಸ್ರೇಲ್ ಉಡೀಸ್ ಮಾಡಿರುವಂಥದ್ದು. ಇನ್ನ ಈ ಒಂದು ರಣಭೀಕರ ದಾಳಿಯಲ್ಲಿ ಹಲವರು ಸಾವನ್ನಪ್ಪಿದ್ದಾರೆ. ಅಲ್ಲಿನ ಸಿಬ್ಬಂದಿಗಳು ಕೂಡ ಸಾವನ್ನಪ್ಪಿದ್ದಾರೆ. ಅದರ ಜೊತೆಗೆ ಸಾರ್ವಜನಿಕರು ಕೂಡ ಸಾವನ್ನಪ್ಪಿರುವಂಥದ್ದು. ಇಸ್ರೇಲ್ ಮತ್ತು ಇರಾನ್ ಈ ಎರಡೂ ರಾಷ್ಟ್ರಗಳ ನಡುವೆ ದಿನದಿಂದ ದಿನಕ್ಕೆ ಯುದ್ಧದ ವಾತಾವರಣ, ಯುದ್ಧದ ಕಾರ್ಮೋಡ ತೀವ್ರವಾಗ್ತಾ ಇದೆ, ಸಂಘರ್ಷ ಕೂಡ ತೀವ್ರವಾಗ್ತಾ ಇದೆ. ಇದರ ನಡುವೆ ಒಂದು ಕಡೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಒಂದು ಪ್ಲೇಯಿಂಗ್ ಕಾರ್ಡನ್ನ ಕೂಡ ಬಳಕೆ ಮಾಡ್ತಾ ಇದ್ದಾರೆ, ವ್ಯಾಪಾರ ವಹಿವಾಟಿನ ಒಂದು ಕಾರ್ಡನ್ನ. ಅದರ ಜೊತೆಗೆ ಇಲ್ಲಿ ಸಾವು ನೋವುಗಳು ಕೂಡ ಹೆಚ್ಚಾಗ್ತಾ ಇರುವಂಥದ್ದು ನೋಡಿ. ಇಸ್ರೇಲ್ನಲ್ಲೂ ಕೂಡ ಸಾವು ನೋವುಗಳಾಗ್ತಾ ಇದೆ, ಇರಾನ್ನಲ್ಲೂ ಕೂಡ ಸಾವು ನೋವುಗಳಾಗ್ತಾ ಇದೆ. ಇನ್ನು ಇಸ್ರೇಲ್ಗೆ ಒಂದಷ್ಟು ರಾಷ್ಟ್ರಗಳು ಬೆಂಬಲವನ್ನ ವ್ಯಕ್ತಪಡಿಸಿದ್ರೆ ಇರಾನ್ಗೂ ಕೂಡ ಒಂದಷ್ಟು ರಾಷ್ಟ್ರಗಳು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದೆ. ಆದ್ರೆ ಇದರ ನಡುವೆ ವಿದೇಶಾಂಗ ಸಚಿವಾಲಯ ಕೂಡ ಇಲ್ಲಿ ಮುಂದೆ ಬರಬೇಕಾಗಿದೆ. ಆದ್ರೆ ವಿದೇಶಾಂಗ ಸಚಿವಾಲಯ ಇನ್ನೂ ಕೂಡ ಮುಂದೆ ಬರ್ತಾ ಇಲ್ಲ. ಇವರಿಬ್ಬರ ಒಂದು ರಾಷ್ಟ್ರಗಳ ಎರಡೂ ರಾಷ್ಟ್ರಗಳ ಜೊತೆ ಮಾತುಕತೆಯನ್ನ ಆಡ್ತಾ ಇಲ್ಲ. ಇನ್ನು ಇಸ್ರೇಲ್ ಸೇನೆಯಿಂದ ಇರಾನ್ ಹಲವೆಡೆ ಕ್ಷಿಪಣಿ ದಾಳಿಯನ್ನ ಕೂಡ ನಡೆಸ್ತಾ ಇರುವಂತದ್ದು. ದಾಳಿಯಲ್ಲಿ ಇರಾನ್ ಗುಪ್ತಚರ ಮುಖ್ಯಸ್ಥ ಮೊಹಮ್ಮದ್ ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಅದರ ಜೊತೆಗೆ ಐಆರ್ಜಿಸಿ ಮುಖ್ಯಸ್ಥ ಮೊಹಮ್ಮದ್ ಕಜೇಮಿ ದುರ್ಮರಣವನ್ನ ಹೊಂದಿರುವಂತದ್ದು. ಇಬ್ಬರು ಅಧಿಕಾರಿಗಳು ಮೃತಪಟ್ಟಿದ್ದಾರೆ ಅಂತ ಇರಾನ್ ಮಾಹಿತಿಯನ್ನ ಕೂಡ ನೀಡಿದೆ. ಇಸ್ರೇಲ್ ಸೇನೆಯಿಂದ ಇರಾನ್ ಹಲವೆಡೆ ಕ್ಷಿಪಣಿ ದಾಳಿಯನ್ನ ಕೂಡ ಮಾಡ್ತಾ ಇರುವಂತದ್ದು. ದಾಳಿಯಲ್ಲಿ ಇರಾನ್ ಗುಪ್ತಚರ ಮುಖ್ಯಸ್ಥ ಮೊಹಮ್ಮದ್ ಸಾವನ್ನಪ್ಪಿದ್ದಾರೆ. ನೋಡಿ, ಇಂಟೆಲಿಜೆನ್ಸ್ ಇಂಟೆಲಿಜೆನ್ಸ್ ಅಧಿಕಾರಿಯೇ ಇಲ್ಲಿ ಸಾವನ್ನಪ್ಪಿರುವಂಥದ್ದು. ಇಂಟೆಲಿಜೆನ್ಸ್ ಅಧಿಕಾರಿಗಳೇ ಸಾವನ್ನಪ್ಪಿದ್ರು ಅಂತಂದ್ರೆ ಇನ್ನೇನು ಮಾಹಿತಿಯನ್ನ ನೀಡಕ್ಕಾಗತ್ತೆ? ಈಗಾಗಲೇ ಯುದ್ಧದ ಕಾರ್ಮೋಡ ಕವಿದಿದೆ, ಸಾಕಷ್ಟು ಸಾವು ನೋವುಗಳಾಗ್ತಾ ಇದೆ, ಮಕ್ಕಳು ಮರಿ ಅನ್ನದೆ ಕೊಲ್ತಾ ಇದ್ದಾರೆ, ದಾಳಿಯನ್ನ ಮಾಡ್ತಾ ಇದ್ದಾರೆ, ಕ್ಷಿಪಣಿಗಳ ದಾಳಿಯನ್ನ ಮಾಡ್ತಾ ಇದ್ದಾರೆ, ಡ್ರೋನ್ಗಳ ದಾಳಿಯನ್ನ ಮಾಡ್ತಾ ಇದ್ದಾರೆ. ಇನ್ನ ರಷ್ಯಾ ಇಸ್ರೇಲ್ಗೆ ಬೆಂಬಲವಾಗಿ ನಿಂತಿರುವಂಥದ್ದು, ಹಾಗೆ ಚೀನಾ ಕೂಡ ಬೆಂಬಲವಾಗಿ ನಿಂತಿರುವಂಥದ್ದು. ಆದರೆ ಇರಾನ್ಗೆ ಇನ್ನ ಮುಸ್ಲಿಂ ರಾಷ್ಟ್ರಗಳು ಕೂಡ ಬೆಂಬಲವಾಗಿ ನಿಂತಿರುವಂಥದ್ದು. ಆದರೆ ಯಾರು ಏನೇ ಸಪೋರ್ಟ್ ಮಾಡಿದ್ರು ಕೂಡ ಮತ್ತೆ ಅದೇ, ಅಂದ್ರೆ ಮೊದಲಿದ್ದಂತಹ ಇಸ್ರೇಲ್ನ, ಮೊದಲಿದ್ದಂತಹ ಇರಾನ್ನ ಮತ್ತೆ ಅದೇ ರೀತಿ ಕಟ್ಕೊಡೋಕ್ಕಾಗತ್ತಾ? ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಯುದ್ಧದಿಂದ ಸಾಧಿಸೋದಾದ್ರೂ ಏನಿದೆ? ಇನ್ನ ಇಸ್ರೇಲ್ ಮೇಲೆ ಇರಾನ್ನಿಂದಲೂ ಕೂಡ ಪ್ರತೀಕಾರದ ದಾಳಿ ಆಗ್ತಾ ಇದೆ. ಟೆಲ್ ಅವೀವ್ ಹಾಗೆ ಉತ್ತರ ಹೈಫಾ ಮೇಲೆ ಕ್ಷಿಪಣಿ ದಾಳಿಯನ್ನ ಮಾಡ್ತಾ ಇದೆ ಇರಾನ್. ಇಸ್ರೇಲ್ನ ಐದಕ್ಕೂ ಹೆಚ್ಚು ಕಡೆಗಳಲ್ಲಿ ಮಿಸೈಲ್ ಅಟ್ಯಾಕ್ ಆಗ್ತಾ ಇದೆ.
ಇರಾನ್ ನಡೆಸಿದಂತಹ ದಾಳಿಗೆ ಇಸ್ರೇಲ್ನ ಹತ್ತು ಜನರು ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಹಾಗೆ ಹನ್ನೆರಡಕ್ಕೂ ನಾಗರಿಕರಿಗೆ ಹನ್ನೆರಡಕ್ಕೂ ಹೆಚ್ಚು ನಾಗರಿಕರಿಗೆ ಗಂಭೀರವಾದಂತಹ ಗಾಯವಾಗ್ತಾ ಇದೆ. ಇನ್ನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇರುವಂಥದ್ದು. ನಿರಂತರವಾಗಿ ಕ್ಷಿಪಣಿ ದಾಳಿಯನ್ನ ಕೂಡ ನಡೆಸ್ತಾ ಇದೆ ಇಸ್ರೇಲ್ ಮತ್ತು ಇರಾನ್. ಪರಸ್ಪರ ಚೆನ್ನಾಗಿರಿ ಅಂತಂದ್ರೆ ಪರಸ್ಪರವಾಗಿ ಹೊಡೆದಾಡ್ಕೊಳ್ತಾ ಇದ್ದಾರೆ. ಇದರಿಂದ ಅಲ್ಲಿನ ನಾಗರಿಕರು ಸಾವು ನೋವುಗಳಿಂದ ಬೇಸತ್ತು ಹೋಗಿರುವಂಥದ್ದು. ಇನ್ನ ಇಸ್ರೇಲ್ ಮತ್ತು ಇರಾನ್ ಎರಡೂ ರಾಷ್ಟ್ರಗಳ ನಾಗರಿಕರು ಶೆಲ್ಟರ್ನಲ್ಲಿ ಒಂದು ಆಶ್ರಯವನ್ನ ಪಡಿತಾ ಇದ್ದಾರೆ. ಊಟ ಮಾಡಿದ್ದಾರೋ ಗೊತ್ತಿಲ್ಲ, ನಿದ್ರೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ತಮ್ಮವ್ರು ಹೇಗಿದ್ದಾರೋ ಗೊತ್ತಿಲ್ಲ. ಎರಡೂ ರಾಷ್ಟ್ರಗಳ ಒಂದು ಯುದ್ಧದ ಕಾರ್ಮೋಡ ಇನ್ನೊಬ್ಬರಿಗೆ ಇಲ್ಲಿ ಲಾಭದಂತೆ ಆಗಿರುವಂಥದ್ದು. ಎಸ್, ಇನ್ನ ಈ ಒಂದು ಕಾರ್ಡನ್ನ ಈಗ ಬಳಸ್ತಾ ಇರುವಂಥದ್ದು ಲಾಭ ಮಾಡ್ಕೊಳ್ತಾರೋ ಅಥವಾ ಇನ್ನಷ್ಟು ನಷ್ಟವನ್ನ ಮಾಡ್ತಾರೋ ಗೊತ್ತಿಲ್ಲ. ಡೊನಾಲ್ಡ್ ಟ್ರಂಪ್ ಅವರು ಓದಲ್ಲಿ ಬಂದಲ್ಲಿ ಎಲ್ಲ ಕಡೆ ಕೂಡ ಭಾರತ ಮತ್ತು ಪಾಕಿಸ್ತಾನವನ್ನ ಎಕ್ಸಾಂಪಲ್ ಆಗಿ ಕೊಡ್ತಾ ಇದ್ದಾರೆ. ಎಕ್ಸಾಂಪಲ್ ಆಗಿ ಕೊಟ್ಟು ಇರಾನ್ ಮತ್ತು ಇಸ್ರೇಲ್ ನಡುವೆ ನಾನು ಒಂದು ಶಾಂತಿ ಒಪ್ಪಂದವನ್ನ ಮಾಡಿಸ್ತೀನಿ, ಆ ಎರಡೂ ರಾಷ್ಟ್ರಗಳಲ್ಲಿ ಶಾಂತಿ ನೆಲೆಸೋ ಹಾಗೆ ಮಾಡ್ತೀನಿ ಎನ್ನುವಂತಹ ಒಂದು ಉದ್ದಟತನದ ಹೇಳಿಕೆಯನ್ನ ಕೂಡ ನೀಡಿರುವಂಥದ್ದು. ಹೇಳಿಕೆಯನ್ನ ನೀಡಲಿ, ಹೇಳಿಕೆ ನೀಡಿದ್ದು ಅದು ನಿಜವಾಯಿತು ಅಂತಂದ್ರೆ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಒಟ್ಟಾರೆಯಾಗಿ ಭಾರತ ಮತ್ತು ಪಾಕ್ ರೀತಿ ಇರಾನ್ ಮತ್ತೆ ಇಸ್ರೇಲ್ ನಡುವೆ ಒಂದು ಸಂಧಾನವನ್ನು ಮಾಡಿಸ್ತೀನಿ ಅಂತ ಹೇಳ್ತಾ ಇರುವಂಥದ್ದು. ಇದರ ನಡುವೆ ಇರಾನ್ ಕೂಡ ದಾಳಿಯನ್ನ ನಡೆಸ್ತಾ ಇದೆ, ಹಾಗೆ ಇಸ್ರೇಲ್ ಕೂಡ ಪ್ರತಿದಾಳಿ ಇಸ್ರೇಲ್ ದಾಳಿಯನ್ನ ನಡೆಸ್ತಾ ಇದೆ. ಅದಕ್ಕೆ ತಕ್ಕಂತೆ ಇರಾನ್ ಕೂಡ ಪ್ರತಿದಾಳಿಯನ್ನ ನಡೆಸ್ತಾ ಇರುವಂಥದ್ದು. ಇನ್ನು I R G C U ಗುಪ್ತಚರ ಸಂಸ್ಥೆಯ ಮುಖ್ಯಸ್ಥ ಮೊಹಮ್ಮದ್ ಖಜೇಮಿ ಸಾವನ್ನಪ್ಪಿರುವಂಥದ್ದು. ಅದರ ಜೊತೆಗೆ ಇಸ್ರೇಲ್ ದಾಳಿಯಲ್ಲಿ ಈವರೆಗೂ ಇನ್ನೂರ ಇಪ್ಪತ್ನಾಲ್ಕು ಜನ ಮೃತಪಟ್ಟಿದ್ದಾರೆ, ಮುನ್ನೂರಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯವಾಗಿರುವಂಥದ್ದು.